ಕರ್ನಾಟಕ ರಾಜ್ಯ ಪೌರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರರ ಸಂಘಕ್ಕೆ ಬೇಕು, ಬೇಕೇ ಬೇಕು. ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು ಜಿಂದಾಬಾದ್, ಜಿಂದಾಬಾದ್.
ಕರ್ನಾಟಕ ರಾಜ್ಯ ಸರ್ಕಾರ ಪೌರಕಾರ್ಮಿಕರನ್ನು ಈ ಮೂರು ದಿನಗಳಿಂದ ಕೂಡ ಅವರ ಸ್ಥಿತಿಗತಿಗಳನ್ನು ಅರ್ಥ ಮಾಡ್ತಿರುವಂಥ ದಪ್ಪ ಚರ್ಮದ ಸರ್ಕಾರ. ಅದರ ಅರ್ಥ ಸಿದ್ದರಾಮಯ್ಯನವರಿಗೆ ಈ ಕೆಳವರ್ಗದ ಜನ, ತೀರ ಕೆಳಗೆ ತುಳಿತಕ್ಕೊಳಗಾಗಿರುವಂಥ ಜನರ ನೋವಿನ ಅರಿವು ಮಾನ್ಯ ಸಿದ್ದರಾಮಯ್ಯನವರಿಗೆ ಗೊತ್ತಾಗ್ತಿಲ್ಲ ಅಂತ ಕಾಣುತ್ತೆ. ಯಾಕಂದರೆ ಪೌರಕಾರ್ಮಿಕರ ವೃತ್ತಿ ಇದೆಯಲ್ಲ, ಅದು ಮೇಲ್ಮಟ್ಟದ ವೃತ್ತಿ ಅಲ್ಲ. ದಿನನಿತ್ಯ ಸಾಮಾನ್ಯ ಜನರು ಅವ್ರು ಹಾಕುವಂಥ ಕಸ, ಅವ್ರು ಹಾಕುವಂಥ ಮುಸುರೆ, ದಿನನಿತ್ಯ ಬಿಸಾಡುವಂಥ ಕಸಮೂತ್ರ ಎತ್ತುವಂಥ ಕೆಲಸ ಮಾಡುವಂಥ ವೃತ್ತಿ. ಮಲಮೂತ್ರಗಳನ್ನು ಅವರ ಮನೆಯಲ್ಲಿ ಆದರೂ ಕೂಡ ಮಾನ್ಯ ಸಿದ್ದರಾಮಯ್ಯನರೇ, ನಿಮಗೆ ಗೊತ್ತಿರಲಿ, ಪೌರ ಕಾರ್ಮಿಕರು ಅವರ ನೋವಿಗೆ ನೀವು ಸ್ಪಂದಿಸಲಿಲ್ಲ, ಅವರ ನೋವಿಗೆ ನೀವು ಸ್ಪಂದಿಸಲ್ಲ ಅಂದರೆ ಯಾವ ದುರಾಡಳಿತ ರಾಜ್ಯವನ್ನ ಈ ರಾಜ್ಯದಲ್ಲಿ ನಡೆಸ್ತಾ ಇದ್ದೀರ ಅಂತ ಹೇಳಿ ನಿಮ್ಮನ್ನು ನಾನು ಪ್ರಶ್ನೆ ಮಾಡಬೇಕಾಗ್ತದೆ. ಸ್ವಾಮಿ, ಈ ಸಾಮಾನ್ಯ ಜನರನ್ನ ನೋಸೋದಲ್ಲ, ಈ ಜನರನ್ನು ನೋವಿಸ್ಬೇಡಿ ಸ್ವಾಮಿ. ತುಂಬ ನೋವಿನಿಂದ ಬಂದಿರೋಂಥ ಕುಟುಂಬ, ಇವರಿಗೆ ಮಕ್ಕಳು ಮರಿ ಇದೆ, ಮಕ್ಕಳ ವಿದ್ಯಾಭ್ಯಾಸ ಮಾಡಬೇಕು, ಅದರಿಂದ ಅವರು ಸಂಸಾರ ನಡಿಬೇಕು. ಹಾಗಾಗಿ ಅವರನ್ನ ನೀವು ಗಣನೆಗೆ ತಗೊಂಡು ಇಡೀ ರಾಜ್ಯ ವ್ಯಾಪ್ತಿ ನಡೀತಿರುವಂಥ ಮುಷ್ಕರಕ್ಕೆ ತರ ಗೌರವಯುತವಾಗಿ ಅವರ ಬೇಡಿಕೆಯನ್ನು ತಾವು ಈಡೇರಿಸಬೇಕು. ಗೌರವಯುತ ಈ ರಾಜ್ಯದ ಮುಖ್ಯಮಂತ್ರಿಗಳು ಬೇರೆ ಇಲ ಇಲಾಖೆ ಎಲ್ಲ ಇಲಾಖೆಗೆ ಮಾನ್ಯತೆಯನ್ನು ಕೊಡ್ತಿಲ್ಲ, ಅದೇ ರೀತಿಯಲ್ಲಿ ಪೌರಕಾರ್ಮಿಕರು ನೀರಾವರಿ, ಈಜುಡಿ ಲೈನು ದಿನನಿತ್ಯ ಏನು ಕೆಲಸಗಳನ್ನು ಮಾಡ್ತಾರೆ ಅವರಿಗೆ ಹೆಚ್ಚು ಒತ್ತನ್ನು ಕೊಟ್ಟು ನೀವು ಸಹಕಾರ ಮಾಡಬೇಕು. ನಿಮ್ಮ ಸರ್ಕಾರ ಕಣ್ಣು ತೆರೆಯಬೇಕು. ನಾ ವಿನಂತಿ ಮಾಡ್ತೀನಿ, ಸರ್ಕಾರದ ವಿನಂತಿ ಮಾಡ್ತೀನಿ, ಸರ್ಕಾರ ನಿದ್ರೆಯಲ್ಲಿದ್ದರೆ ಎದ್ರು ಎದ್ದು ಒಂದೊಮ್ಮೆ ಆ ಜನರ ನೋವನ್ನು ಕಣ್ಣು ತೆರೆದು ನೋಡಿ. ಸಾರ್ವಜನಿಕರು ದಿನನಿತ್ಯ ಹಿಡಿಶಾಪ ಆಗ್ತಾ ಇದ್ದಾರೆ. ಸಾರ್ವಜನಿಕರು ದಿನನಿತ್ಯ ಹಿಡಿಶಾಪವನ್ನು ರಾಜ್ಯ ಸರ್ಕಾರಕ್ಕೆ ಹಾಕ್ತಾ ಇದ್ದಾರೆ. ಆದರೆ ಸರ ಸರ್ಕಾರ ಮಂಡ ಸರ್ಕಾರ. ರಸ್ತೆಯಲ್ಲಿ ಪೌರಕಾರ್ಮಿಕರು ಹೋರಾಟ ಮಾಡಿದ್ರಲ್ಲ, ಯಾವ ರೀತಿ ಮಾಡಿದ್ರು ಕೂಡ ತಿರುಗಿ ನೋಡ್ತಿರುವಂಥ ಸರ್ಕಾರ ನೋಡಿ. ಅವರು ತ ಸ್ಟ್ರೈಕ್ ಮಾಡಿದಂಥ ಮುಷ್ಕರಕ್ಕೆ ಕೂತಂತ ಅರ್ಧ ಗಂಟೆ ಒಂದು ತಾಸಲ್ಲಿ ಮುಖ್ಯಸ್ಥರು ಯಾರು, ಏನು ಮುಖ್ಯ ಕಾರ್ಯದರ್ಶಿಗಳಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳ ಮುಖ್ಯ ಕಾರ್ಯದರ್ಶಿಗಳಿರಲ್ಲ, ಅವರು ಈ ಸಂಬಂಧಪಟ್ಟ ಯಾರು ಅಧ್ಯಕ್ಷರಿದ್ದಾರೆ, ನೌಕರ ಸಂಘದ ಅಧ್ಯಕ್ಷರಿದ್ದಾರೆ, ಅವರನ್ನ ಕರೆದು ನಿಮ್ಮ ಬೇಡಿಕೆ ಏನಪ್ಪ, ಬೇಡ, ಎಲ್ಲ ಹೋರಾಟ ಗಣಿಗಾರಿಕೆ ಮತ್ತೊಂದು ಮುಗಿದು ದುಡ್ಡಾಗುವಂಥದ್ರಾದ್ರೆ ತತ್ಕ್ಷಣವೇ ಕರೆದು ಅದನ್ನು ಸಂಧಾನ ಮಾಡ್ತೀರಿ. ಸ್ವಾಮಿ, ತುಂಬ ಕೆಳಗಿನ ವೃತ್ತಿ ಸ್ವಾಮಿ, ಇದು ತುಂಬ ಕೆಳಗಿನ ಕೆಲಸ ಸ್ವಾಮಿ, ಇದು ಯಾರೂ ಕೂಡ ಮಾಡೋಕ್ಕಾಗ್ದಿರೋಂಥ ಕೆಲಸ ಸ್ವಾಮಿ. ಅವರ ಕೆಲಸಕ್ಕೆ ನೀವು ಮಾನ್ಯತೆಯನ್ನು ಕೊಡಬೇಕು, ಅವರ ಮಕ್ಕಳ ಬಗ್ಗೆ ಯೋಚನೆ ಮಾಡಬೇಕು, ಅವರ ಕುಟುಂಬದ ಬಗ್ಗೆ ಯೋಚನೆ ಮಾಡಬೇಕು. ನೋಡಿ, ಪೌರ ಕಾರ್ಮಿಕರು ದಿನನಿತ್ಯ ನೀರಾವರಿಯಲ್ಲಿ ಈಜು ಲೈನ್ ಮಾಡುವಂಥರನ್ನ ಕಾಯಂಗೊಳಿಸಬೇಕು. ಇದರ ಬಗ್ಗೆ ಗಮನ ಹರಿಸಿ ನೀವು. ನಮಗೆ ನೋವಿನ ಸಂಗತಿ ಏನಂದರೆ, ಇಲ್ಲಿವರೆಗೂ ಕೂಡ ಈ ವಿಚಾರವಾಗಿ ಯಾವುದೇ ರಾಜ್ಯದ ಮಂತ್ರಿಗಳು ಇದ್ರ ವಿಚಾರವಾಗಿ ಚಕಾರ ಎತ್ತಿಲ್ಲ. ಅವರು ಚರ್ಚೆ ಮಾಡಕ್ಕೆ ಅವರಿಗೆ ಬೇಕಾದ ಅವರಿಗೆ ಬೇಕಾದ ಹೆಚ್ಚು ಹೆಚ್ಚುವರಿ ಮಾಡಲಿಕ್ಕೆ, ಶಾಸಕರ ಅನುದಾನ ಹೆಚ್ಚುವರಿ ಮಾಡಲಿಕ್ಕೆ, ಟಿ ಎ ಡಿ ಹೆಚ್ಚುವರಿ ಮಾಡಲಿಕ್ಕೆ, ಪೆಟ್ರೋಲ್ ಡೀಸೆಲ್ ಹೆಚ್ಚುವರಿ ಮಾಡಲಿಕ್ಕೆ, ಅವ್ರ ಉಳ್ಕೊಳ್ಳೋ ವ್ಯವಸ್ಥೆಗೆ ಹೆಚ್ಚುವರಿ ಮಾಡಲಿಕ್ಕೆ, ಅವ್ರ ಕೊಠಡಿಗಳ ಕೊಠಡಿಗಳ ನವೀಕರಣ ಮಾಡಲಿಕ್ಕೆ. ಹೌದೌದೌದು, ಹಾಗಾಗಿ ಭಾವನೆಯಲ್ಲಿ ಅವ್ರು ಇಟ್ಕೊಂಡಿದ್ದಾರೆ. ಇವರು ಈ ಥರನೇ ಮುಂದುವರೆದ್ರೆ, ಇದೇ ರೀತಿ ಮುಂದುವರೆದ್ರೆ ಸಿದ್ದರಾಮಯ್ಯನವರ ಮನೆ ಮುಂದೆ, ಗೃಹಕೃಷ್ಣದ ಮುಂದೆ ಕಸವನ್ನು ಸುರಿದು ಇವರೆಲ್ಲರ ನೋವನ್ನು ಅವರ ಮುಂದೆ ಇಟ್ಟು ಹೋರಾಟ ಉಗ್ರವಾದ ಸ್ವರೂಪವನ್ನ ಪಡೀತದೆ. ಅದರ ಒಳಗೆ ಮಾನ್ಯ ಮುಖ್ಯಮಂತ್ರಿಗಳೇ ದೃಢ ನಿಲುವನ್ನು ತಗೊಂಡು ಪೌರ ಕಾರ್ಮಿಕರ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಡಿ. ಪೌರ ಕಾರ್ಮಿಕರು ಮಾಡುವ ಕೆಲಸವ ಯಾರೂ ಮಾಡೋಕ್ಕಾಗಲ್ಲ. ಆಗೋಲ್ಲ ಜನರುಗಳು ಹಾಕುವಂಥ ಇಡೀ ಶಾಪಕ್ಕೆ ತಾವು ಗುರಿಯಾಗಬೇಡಿ. ಅವರ ಬೇಡಿಕೆಯನ್ನು ಈಡೇರಿಸಿಕೊಡಿ ಅಂತ ಹೇಳಿ ತಮ್ಮಲ್ಲಿ ವಿನಾಯಕ ಪೂರ್ವ ಮನವಿಯನ್ನು ಮಾಡಿಕೊಳ್ತೀನಿ ಮಾನ್ಯ ಮುಖ್ಯಮಂತ್ರಿಗಳೇ.
ನಾವು ಮುಷ್ಕರ ಸ್ಟಾರ್ಟ್ ಮಾಡಿ ಇವತ್ತಿಗೆ ಮೂರು ದಿನ ಆಗಿದೆ. ಇದುವರೆಗೂ ಯಾ ಸರ್ಕಾರದ ಅಧಿಕಾರಿಗಳಾಗಲಿ, ಮುಖ್ಯಮಂತ್ರಿಗಳಾಗಲಿ, ನಮ್ಮ ಪೌರಾಡಳಿತ ಸಚಿವರು ರಹೀಮ್ ಖಾನ್ ಸಾಹೇಬರಾಗಲಿ ನಮ್ಮ ನೌಕರನ ಕುಂದುಕೊರತೆಗಳನ್ನ ಏನೂ ಕೇಳಿಲ್ಲ. ಮತ್ತು ನಮ್ಮ ಜಿಲ್ಲಾ ಜಿಲ್ಲಾಧಿಕಾರಿಗಳು ನಾವು ಮುಷ್ಕರ ಮಾಡಿ ಇವತ್ತಿಗೆ ಮೂರು ದಿನ ಆಗ್ತದೆ, ಏನು ನಿಮ್ಮ ಕುಂದುಕೊರತೆ ಅಂತಲೂ ಅವರು ಒಂದು ವಿಸಿಟು ಮಾಡಿಲ್ಲ. ನಾವು ಪೌರಕಾರ್ಮಿಕರು, ಪೌರ ಸೇವಾ ನೌಕರರು ಅಂದರೆ ಸರ್ಕಾರ ತೀರಾ ಕಡೆಗಣಿಸ್ತದೆ. ನಮಗೆ ನಮ್ಮ ಬೇಡಿಕೆಗಳನ್ನ ಈಡೇರಿಸಿ ಅಂತ ನಾವು ಎರಡು ತಿಂಗಳಿಂದ ಸರ್ಕಾರಕ್ಕೆ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಹಂತ ಹಂತವಾಗಿ ಮುಷ್ಕರ ಮಾಡ್ತಾ ಬರ್ತಿದ್ದೀವಿ. ಇವಾಗ ನಾವು ಅನಿರ್ದಿಷ್ಟ ಒಂದು ಮುಷ್ಕರನ ಇಪ್ಪತ್ತೇಳನೇ ತಾರೀಕಿಂದ ಸ್ಟಾರ್ಟ್ ಮಾಡಿದ್ದೀವಿ. ನಾ ಆದ್ರೂ ಇಲ್ಲಿ ಜನನಾಯಕರಾಗಲಿ, ಎಮ್ ಎಲ್ ಎರಾಗಲಿ, ಸ್ಥಳೀಯ ಎಂ ಪಿಗಳಾಗಲಿ ಅಥವಾ ಉನ್ನತ ಮಟ್ಟದ ಅಧಿಕಾರಿಗಳಾಗಲಿ ನಮ್ಮ ಪೌರ ನೌಕರ ಸಂಘ ಸಂಘದ ನೌಕರಿಗೆ ಏನು ಸಮಸ್ಯೆ ಇದೆ, ಇದು ನಿಮ್ಗೆ ಏನಾಗಬೇಕು, ನಾವಿದ್ದೀವಿ, ಇದನ್ನ ಬಗೆಹರಿಸ್ತೀವಿ ಅಂತ ಯಾರೂ ಸಹ ಬಂದು ನಮ್ಮನ್ನು ಇಲ್ಲಿ ಮಾತಾಡ್ಸಿಲ್ಲ. ತುಂಬ ಬೇಜಾರಾದ ಸಂಗತಿ.
ಅಯ್ಯಯ್ಯೋ ಅಯ್ಯಯ್ಯೋ ಅಣ್ಣನ್ ದೇವನ್ ಟೀ ಪುಡಿ ಕಣ್ಣನ್ ದೇವನ್ ಟೀ ಪುಡಿ, ಕಣ್ಣನ್ ದೇವನ್ ಟೀ ಪುಡಿ.
ನಿಮ್ಮ ಆಡಳಿತ ವೈಫಲ್ಯತೆ ಎಷ್ಟಿದೆ ಅನ್ನೋದನ್ನು ನೋಡಿ. ಪೌರ ಕಾರ್ಮಿಕರು ತನ್ನ ಮನೆ ಮಠ ಎಲ್ಲ ಬಿಟ್ಟು ಮೂರು ದಿವಸದಿಂದ ಕೂತಿದ್ದಾರೆ ಅಂದರೆ ಇದಕ್ಕೆ ಅರ್ಥ ಇಲ್ವ? ತಾವು ಎ ಸಿ ಕೊಠಡಿಯಲ್ಲಿ ಕೂರ್ತೀರಾ ಸ್ವಾಮಿ, ಬಡವ್ರ ಬಗ್ರು ಎಲ್ಲೋಗ್ಬೇಕು? ಇವ್ರು ನಾಲ್ಕು ದಿವಸ ಇಲ್ಲ ಅಂದರೆ ಹಾಸನದಲ್ಲಿ ಆಗುವಂಥ ಸಮಸ್ಯೆ ಎಷ್ಟು? ಬೆರಳೆಣಿಕೆಯ ಮೂವತ್ತೈದು ನಲವತ್ತು ಜನ ಜನಪ್ರತಿನಿಧಿಗಳಿರ್ತೀರಲ್ಲ, ನೀವೆಲ್ಲ ಬಂದು ಇವ್ರ ಜೊತೆ ಕೂರಬೇಕು. ಇವರಿಲ್ಲ ಅಂದರೆ ನಿಮಗೂ ಸಹ ಜನ ಏನು ಮಾಡ್ತಾರೆ ಹೇಳಿ, ನಿಮ್ಮ ನಿಮ್ಮ ಏರಿಯಾದಲ್ಲಿ ಕೊಳ್ಪಟ್ಟಿ ಕೈ ಹಾಕಿ ಇಳಿತಾರೆ. ಮುಂದಿನ ದಿವಸಗಳಲ್ಲಿ ಇದೆಲ್ಲ ನೆನಪಿಗೆ ಇಟ್ಕೋಬೇಕು. ಏನೇ ಆಗಲಿ ಅವ್ರು ಕೇಳ್ತಿರೋ ಹಕ್ಕು ಏನು ಭಿಕ್ಷೆ ಅಲ್ಲ. ಅವರ ಬೇಡಿಕೆನ ಈಡೇರಿಸಬೇಕಾಗಿ ನಾನು ಈ ಮೂಲಕ ಮಾಧ್ಯಮದ ಮೂಲಕ ಕೇಳ್ಕೊತೀನಿ.
ಅಯ್ಯಯ್ಯೋ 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 ಅಯ್ಯಯ್ಯೋ.
ನಾವು ಈಗಾಗಲೇ ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷದಿಂದ ನಗರಸಭೆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಸ್ಥಿತಿ ಯಾವ ರೀತಿ ಇದೆ ಅಂದರೆ ಕಸನೂ ಒಂದೇ, ನಾವು ಒಂದೇ, ಆ ರೀತಿ ಇದೆ ನಮ್ಮ ಪರಿಸ್ಥಿತಿಗಳು. ನಾವು ಬೀದಿಗೆ ನಿಂತು ಹೋರಾಟ ಮಾಡೋ ಗಂಟನೂ ನಮ್ಮದು ಯಾವುದೇ ಒಂದು ಸವಲತ್ತು ಸಿಗೋದಿಲ್ಲ. ಇವಿ ಇವತ್ತಿನ ನಮಗೆ ಕಾಯಂ ಆಗಿದೆ ಅಂತ ಹೇಳ್ತಾವ್ರು ಅಷ್ಟೇನೆ, ಕಾಯಂ ಆಗಿದೆ ಅಂತ ಹೇಳ್ಬಿಟ್ಟು ನಮಗೆ ಸರ್ಕಾರ ಸರ್ಕಾರ ನೌಕರರಿಗೆ ಯಾವ್ಯಾವ ಸವಲತ್ತುಗಳನ್ನ ಕೊಡಬೇಕೋ ಆ ಸವಲತ್ತುಗಳು ಯಾವು ನಮಗೆ ಸಿಗ್ತಾ ಇಲ್ಲ. ಆ ಸವಲತ್ತುಗಳೆಲ್ಲ ನಮ್ಗೆ ಸಿಗಬೇಕು. ಮತ್ತು ಗುತ್ತಿಗೆ ಆಧಾರದಲ್ಲಿ ಹಲವಾರು ವರ್ಷಗಳಿಂದ ನಮ್ಮ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಲೋಡರ್ಸ್ ಆಗಿರ್ಬೋದು, ಕಂಪ್ಯೂಟರ್ ಆಪ್ರೇಟರ್ ಆಗಿರ್ಬೋದು, ಯು ಜಿ ಡಿ ಅವರಾಗಿರ್ಬೋದು, ಮತ್ತು ನಮ್ಮ ಕ್ಲೀನಿಂಗ್ ಕೆಲಸದ ಪೌರ ಕಾರ್ಮಿಕರಾಗಿರ್ಬೋದು, ಅವರೆಲ್ಲನೂ ಕೆಲಸ ಮಾಡೋ ಅಂಥದನ್ನ ಸರ್ಕಾರ ಒಂದು ಕ್ಷಣನೂ ಅವರು ಅವರು ನಿಂತ್ಕೊಳ್ಳೋಕ್ಕೂ ಸಹ ಆಗೋದಿಲ್ಲ. ಆ ಥರ ಕೆಲಸನ ನಾವು ಪೌರ ಕಾರ್ಮಿಕರು ಮಾಡ್ತಾಯಿದ್ದೀವಿ. ನಾವು ಹಲವಾರು ವರ್ಷಗಳಿಂದ ನಮ್ಮ ಮನೆಗಳು ನೋಡಿದ್ರೆ ಅವ್ರ ಬಾತ್ರೂಮರನೂ ಎಷ್ಟೋ ಇದ್ರಾಗಿರ್ತೈತೆ, ಆ ಥರದ್ರಲ್ಲಿ ನಾವು ಜೀವನ ಮಾಡ್ತಾಯಿದ್ದೀವಿ. ಒಂದೊಂದು ಮನೆಯಲ್ಲಿ ಮೂರು ಕುಟುಂಬ ನಾಲ್ಕು ಕುಟುಂಬ ಮಾಡ್ತಾಯಿದ್ದೀವಿ. ಸರ್ಕಾರ ಏನು ಹೇಳುತ್ತೆ, ಮುಂಚೆ ಹೋರಾಟಗಾರರು ಹೋರಾಟ ಮಾಡಿ ಅವ್ರಿಗೆ ನಿವೇಶನ ಕೊಟ್ಟು ಅವ್ರನ್ನ ಕೆಲಸ ಮಾಡಿಸ್ಬೇಕು ಅಂತ ಹೇಳುತ್ತೆ. ಇವತ್ತು ನಮ್ಮ ಪರಿಸ್ಥಿತಿ ಬಾತ್ರೂಮ್ ಆ ಥರ ಇರೋವಂಥ ಮನೇಲಿ ನಾವು ವಾಸ ಮಾಡ್ತಾ ಇದ್ದೀವಿ. ನಾವು ಕಸದ ಬಾಚ್ತೀವಿ ಅಂದರೆ ನಾವು ಕಸನೇ ಅನ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ಸರ್ಕಾರದವರು ಇದನ್ನ ಗಮ ಗಮನ ಹರಿಸ್ಬೇಕು. ನಮ್ಮ ಪರಿಸ್ಥಿತಿಗಳು ಯಾವ ರೀತಿ ಇದ್ದಾವೆ, ಅವ್ರ ಜೀವನದ ಮಟ್ಟ ಯಾವ ರೀತಿ ಐತೆ ಅಂತ ಅಂದ್ಬಿಟ್ಟು ಗಮನ ಹರಿಸಿ ನಮಗೀಗ ಏನು ಸರ್ಕಾರಿ ನೌಕರರಿಗೆ ಸಿಗಬೇಕಾಗುತ್ತೋ ಆ ಸವಲತ್ತುಗಳೆಲ್ಲ ನಮ್ಗೆ ಸಿಗಬೇಕು, ಕಾಯಂ ಆಗಬೇಕು. ಸ್ವಲ್ಪ ಈಗ ಸೇರಿರೋ ಅಂಥವ್ರಿಗೆ ನೇರ ಪಾವತಿಗೆ ತರಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಎಲ್ಲ ಪೌರಾಯುಕ್ತರ ಪರವಾಗಿ ಮತ್ತು ನಮ್ಮ ನಮ್ಮ ನಗರಸಭೆ ಇದ್ದಿದ್ದು ಮಹಾನಗರ ಪಾಲಿಕೆ ಆಗಿದೆ. ಇವತ್ತು ನಮ್ಮ ಜಿಲ್ಲಾ ಆಡಳಿತ ಅಧಿಕಾರಿಗಳಲ್ಲಿ ಡಿ ಸಿ ಮೇಡಮ್ ಅಲ್ಲಿ ಯಾರೂ ಬಂದು ಕೇಳಿಲ್ಲ. ಮೂರು ದಿನ ಆಯಿತು, ನಮ್ಮ ಕಷ್ಟ ಕೇಳೋರೇ ಇಲ್ಲ, ದಿಕ್ಕೂ ಇಲ್ಲ. ಬೆಳಗ್ಗೆ ನಾಲ್ಕು ಗಂಟೆ ಐದು ಗಂಟೆಗೆ ಎದ್ರು ಯಾವ ಒಂದು ಹೆಣ ಬಿದ್ರೂ ನಾವು ಎತ್ತೋಕೆ ಹೋಗ್ಬಾರ್ದು ಅನ್ನೋ ಲೆಕ್ಕಾಚಾರಕ್ಕೆ ಕೈ ಇದೆ. ಈಗ ಫಸ್ಟು ಎತ್ತುತ್ತಾ ಇದ್ವಿ, ಈಗ ಮಾಡ್ತಾ ಇದ್ವಿ. ಇವತ್ತಿನ ಲೆಕ್ಕಾಚಾರದಲ್ಲಿ ನಾವು ಮಾಡೋಕ್ಕಾಗಲ್ಲ ಸರ್.
ನಮಗೂ ಹೆಂಡತಿ ಮಕ್ಳಿದ್ದಾರೆ. ನಾವು ಡೈಲಿ ಬೆಳಗ್ಗೆ ಸಂಜೆ ನಮ್ಮ ಹೆಂಡತಿ ಮಕ್ಕಳು ಮಕ ನೋಡ್ಕೊಂಡ್ಬಂದ್ರೆ ಹೋಗೋದೆ ಮಧ್ಯಾಹ್ನ ನಾಲ್ಕು ಗಂಟೆ ಐದು ಗಂಟೆ ಸಂಜೆ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಇರ್ತೀವಿ. ಬಾಚು ಅಂದ್ರೆ ಬರ್ತೀವಿ. ಇವತ್ತು ಯಾಕೆ ಸರ್ ನಮಗೆ ನೇರ ಪಾವತಿ ಮಾಡೋಕ್ಕೆ ಈ ಈ ಥರ ಮಾಡ್ತಾಯಿದ್ದಾರೆ? ನಮಗೂ ನ್ಯಾಯ ಬೇಕಲ್ವಾ? ನಿಮಗೂ ಹೆಂಡತಿ ಮಕ್ಳಿದ್ದಾರೆ, ನಿಮಗೂ ಮಕ್ಳಿದ್ದಾರೆ, ನೀವು ಬಂದು ಆಗತ್ತಾ? ನಾವು ಬಾಚ್ತೀವಿ. ಇಷ್ಟಕ್ಕೆ ನಮ್ಮ ಥರ ನೋಡ್ತಿರಲ್ಲ ಸರ್ ನೀವು. ನಾವು ಕಸ ಅಲ್ಲ, ನಾವು ಕಸ ಆ ಲೆಕ್ಕಾಚಾರಕ್ಕೆ ಮಾಡ್ತಾಯಿದ್ದಾರೆ. ಸಿದ್ದರಾಮಯ್ಯರು ಗೊತ್ತಾಗಬೇಕಿದು, ಅವ್ರು ಬರಬೇಕು. ಇಲ್ಲಿ ಬರೋವರೆಗೂ ನಾವು ಈ ಹೋರಾಟಗಳನ್ನ ನಿಲ್ಸಲ್ಲ ಸರ್. ಡಿ ಸಿ ಮೇಡಮು ಬರಬೇಕು, ಅವ್ರು ಬಂದೇ ಇಲ್ಲ. ನಮ್ಮ ಅಧಿಕಾರಿಗಳು ಯಾರು ಬಂದಿಲ್ಲ ಕೇಳೋಕ್ಕೆ. ಏನು ಕಷ್ಟ, ಏನು ಏನು ಮಾಡ್ತಿದ್ದೀರಾ, ಎಲ್ಲಿದ್ದೀರಾ, ಓಟ್ ಕೇಳಕ್ಕೆ ಮಾತ್ರ ಬರ್ತಾರೆ. ಬರಲಿ, ಈ ಸರಿ ತೋರಿಸ್ತೀವಿ ನಾವು ಯಾರು ಅಂತ. ಹಾಸನ ಜನತೆ ಏನಿದೆ, ಹಾಸನ ಮಹಾನಗರ ಪಾಲಿಕೆ ಆಗಿದೆ ಅಲ್ವಾ, ಮುಂದಕ್ಕೆ ಏನು ಸ್ವಚ್ಛತೆ ಮಾಡಬೇಕು ನಾವು ಮಾಡಿ ತೋರಿಸ್ತೀವಿ. ನೇರ ಪಾವತಿ ಆದರೆ ಮಾತ್ರ, ಇಲ್ಲ ಅಂದರೆ ಸರ್ ನಾವು ಯಾವುದೇ ಕಾರಣಕ್ಕೂ ನಾವು ಮುಂದೆ ಒಂದು ಹೆಜ್ಜೆನೂ ಹಾಕಲ್ಲ, ಯಾರೂ ಬರಲ್ಲ.
ವಾಟ್ರ್ ಮ್ಯಾನ್ಗಳಾಗಲಿ ಅವ್ರು ಎಷ್ಟು ಕಷ್ಟಪಡ್ತಾ ಇದ್ದಾರೆ. ಮತ್ತು ನಮ್ಮ ಕಸ ಎತ್ತ ಹುಡುಗರೇ ಆಗಲಿ, ಲೋಡರ್ಸ್ಗಳು, ಕ್ಲೀನರ್ಸ್ಗಳು, ಪ್ರತಿ ಒಬ್ಬರು ಕೂಡ ಅವರು ತುಂಬ ಒಂದು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದಾರೆ ಸರ್. ನಾವು ಕಾಣಂಗೆ ನಾನು ಬಂದೆ ಹದಿನಾರು ವರ್ಷ ಆಯಿತು. ಅದಕ್ಕಿಂತ ಹತ್ತತ್ತು ವರ್ಷ ಹದಿನೈದು ವರ್ಷ ಮುಂಚೆ ಮಾಡಿದವರು ಹಂಗೆ ರಿಟೈರ್ಡ್ ಆಗಿ ಹೋಗಿದ್ದಾರೆ. ಅವ್ರಿಗೆ ಯಾವ ಸವಲತ್ತು ಅವರಿಗಿಲ್ಲ. ಒಂದು ಏನಾದ್ರು ಹೆಚ್ಚು ಕಡಿಮೆ ಆಗಿ ಒಂದು ಜೀವಕ್ಕೆ ಅಪಾಯ ಆದರೂ ಕೂಡ ಯಾರು ಅವರಿಗೆ ರೆಸ್ಪಾನ್ಸ್ ಮಾಡೋ ಅಂಥ ಗೌರ್ಮೆಂಟ್ನವ್ರು ಯಾರೂ ಇಲ್ಲ. ಮೂರು ದಿನ ಆಯಿತು, ಮೂರು ದಿನದಿಂದ ನಾವು ಕೂತಿದ್ದೀವಲ್ಲ, ಮೂರು ದಿನದಿಂದ ಕೂತಿದ್ದೀವಲ್ಲ, ಒಬ್ರಾರು ಬಂದ್ರ, ಎಮ್ ಎಲ್ ಎ ಬಂದ್ರ, ಎಂ ಪಿಗಳು ಬಂದ್ರ, ಇಲ್ಲ ನಮ್ಮ ಸಿದ್ದರಾಮಯ್ಯರು ಏನಾರು ನೀವು ಏನಕ್ಕೆ ಮಾಡ್ತಾ ಇದ್ದೀರಾ ಅಂತ ಒಂದು ಪ್ರಶ್ನೆ ಕೇಳಿದ್ರ, ಉಸ್ತುವಾರಿ ಸಚಿವರು ಮಾಡಿದ್ರ? ಬೇರೆ ಸರ್ಕಾರಿ ನೌಕರಿಗೆ ಏನು ಸವಲತ್ತಿದೆ ಆ ಸವಲತ್ತು ನಮಗೂ ಕೂಡ ಮಾಡಿಕೊಡ್ಬೇಕು.
ಜಿಂದಾಬಾದ್ ಜಿಂದಾಬಾದ್. ಕರ್ನಾಟಕ ರಾಜ್ಯ ಪೌರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರರ ಸಂಘಕ್ಕೆ.